ನಮಸ್ಕಾರ ವೀಕ್ಷಕರೇ, ಇದು Siri 2019 vlogsಇಂದ ಮಾತಾಡ್ತಿರೋದು. ನಾನು ಇವಾಗ ಉಪ್ಪೆಸ್ರು ಮಾಡ್ತಾಯಿದ್ದೀನಿ, ಅವರೆಕಾಳು ಉಪ್ಪೆಸ್ರು. ಅವರೆಕಾಳು ಉಪ್ಪು ಎಷ್ಟು ಬೇಕಾದಷ್ಟು ಅವರೆಕಾಳು ಹಾಕೋದು, ಅದಕ್ಕೆ ನೀರು ನಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋದು, ಹಸಿರು ಮೆಣಸಿನ್ಕಾಯಿ ಅದರೊಳಗಡೆ ಹಾಕೋದು, ಅದಕ್ಕೆ ಉಪ್ಪು ಸೇರಿಸ್ಬಿಟ್ಟು ಮತ್ತು ಬೇಯಿಸೋಕೆ ಇಟ್ಟಿದ್ದೀನಿ. ಚೆನ್ನಾಗಿ ಬೆಂದಿದ್ದು ಚೆನ್ನಾಗಿ ಬೆಂದಿದೆ. ಮತ್ತು ಅದನ್ನು ಬಸಿದ್ಬಿಟ್ಟು ಅದರಲ್ಲಿರೋ ಹಸಿರು ಮೆಣಸಿನ್ಕಾಯಿನ ಬೇರೆ ಮಾಡಿಕೊಂಡು ಮತ್ತು ಅದರೊಳಗೇ ಸುರಿತೀನಿ. ಇದು ನೋಡಿ, ತಿರುವಕ್ಕೆ ರುಬ್ಬಕ್ಕೆ ಹಾಕೊಳ್ಳೋದು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಬೆಂದಿರೋ ಅಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ರುಬ್ಬಕ್ಕೆ ಹಾಕ್ಕೋಬೇಕು ನೋಡಿ. ಮತ್ತು ನಾನು ಬಸ್ತಿದ್ನಲ್ಲ ಕಾಳು, ಅದನ್ನು ಮತ್ತೆ ಅದರೊಳಗೆ ಸುರಿದು ಆ ಬಸ್ತಿದ್ದಂಥ ನೀರನ್ನು ಸಹ ಅದರೊಳಗೆ ಸುರಿದು ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಈಗ ರುಬ್ಬಕ್ಕೆ ಏನನ್ನು ಹಾಕೋತಿದ್ದೀನಿ ಅಂದರೆ ಹುಣಸೆಹಣ್ಣು, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಬೆಂದಿರೋ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ ನೋಡಿ. ಇಷ್ಟನ್ನು ರುಬ್ಬಕ್ಕೆ ಹಾಕಾಯಿತು. ಸ್ವಲ್ಪ ಬೆಂದಿರೋ ಅವರೆಕಾಳನ್ನು ಸ್ವಲ್ಪ ಅದರೊಳಗಡೆನೆ ಹಾಕಿ ರುಬ್ಬಬೇಕು, ಪೇಸ್ಟ್ ಮಾಡ್ಕೋಬೇಕು. ಅದನ್ನು ಪೇಸ್ಟ್ ಮಾಡಿಕೊಂಡು ಆಯಿತು. ಅದನ್ನು ಮಿಕ್ಸ್ ಮಾಡ್ತೀನಿ ನೋಡಿ. ಅದರೊಳಗಡೆ ಸಾರೊಳಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿದ್ದನ್ನು ಕರೆಕ್ಟಾಗಿ ಅದಕ್ಕೆ ಉಪ್ಪು ಖಾರ ಎಲ್ಲ ಸರಿ ಆಯಿತಾ ನೋಡ್ಕೋಬೇಕು. ಸರಿಯಾಗಿರುತ್ತೆ. ಮತ್ತು ಅದಕ್ಕೆ ಎಕ್ಸ್ಟ್ರಾ ನೀರನ್ನ ಹಾಕಂಗಿಲ್ಲ, ಅಷ್ಟರಲ್ಲೇ ಸಾಂಬಾರು ಮಾಡ್ಕೋಬೇಕು. ಇದು ಉಪ್ಪೆಸ್ರು ಅಂತೀವಿ, ಅದಕ್ಕೆ ಕಾಯಿ ಹಾಕಂಗಿಲ್ಲ, ಒಗ್ಗರಣೆ ಹಾಕಂಗಿಲ್ಲ, ಏನಿಲ್ಲ ನೋಡಿ. ಇದಿವಾಗ ನಾನು ಮತ್ತು ಇದು ಅನ್ನ ಬಸ್ತಿದ್ನಲ್ಲ ಅದ್ರ ಗಂಜಿ ಇದು, ಅದನ್ನ ಮುದ್ದೆ ಮಾಡೋಕ್ಕೆ ಗಂಜಿ ಹಾಕ್ಕೊಂಡಿದ್ದೀನಿ ನೋಡಿ. ಈ ಅನ್ನದ್ದು ಅನ್ನ ಮಾಡಿದ್ನಲ್ಲ ಅದ್ರದ್ದು ಗಂಜಿ ಬಾಣಲಿಲೇ ಇಟ್ಟು ಮುದ್ದೆ ಮಾಡ್ಕೊತಾ ಇದ್ದೀನಿ. ಮುದ್ದೆಗೆ ಹಿಟ್ಟು ಕಲಸೋಕ್ಕೆ, ಕೊಟ್ಟರೆ ಮಾಡ್ಕೊಳ್ಳೋಕೆ ಹಿಟ್ಟು ಕಲಸೋಕ್ಕೆ ಸ್ವಲ್ಪ ನೀರು ಹಾಕೋತಿದ್ದೀನಿ, ಸ್ವಲ್ಪ ರಾಗಿ ಹಿಟ್ಟು. ಅದನ್ನು ಕೊಟ್ಟರೆ ಕಲಸ್ಬಿಟ್ಟು ಇದು ಕುದಿಯುತ್ತಾ ಅನ್ನದ ಗಂಜಿ ಒಳಗಡೆ ಹಾಕ್ಬಿಟ್ಟು ಮತ್ತು ತಿರುವಬೇಕು. ಕೊಟ್ಟರೆ ಗಟ್ಟಿಯಾಗೋವರೆಗೂ ತಿರುಗ್ತಾ ಇರಬೇಕು. ಚೆನ್ನಾಗಿ ಬೇಯಿಸ್ಬೇಕು ಇದನ್ನು. ಇದು ರಾಗಿ ಕೊಟ್ಟರೆ, ರಾಗಿ ಮುದ್ದೆ ಮಾಡೋಕ್ಕೆ ಕೊಟ್ಟರೆ ಮಾಡ್ಕೊತಿರೋದು ನೋಡಿ. ಬೇಯಿತು, ಚೆನ್ನಾಗಿ ಬೇಯಿಸ್ಬೇಕು ಹಿಂಗೆ. ಈ ಕೊಟ್ಟರೆ ಚೆನ್ನಾಗಿ ಬೆಂದರೆ ಮುದ್ದೆ ಚೆನ್ನಾಗಾಗುತ್ತೆ ಅಂತ ಅರ್ಥ ನೋಡಿ. ಕೊಟ್ಟರೆ ಚೆನ್ನಾಗಿ ಬೇಯಿತು. ಅದರೊಳಗಡೆನೆಯೇ ನಾನು ಹಿಟ್ಟು ಹಾಕಿ ಮುದ್ದೆ ಮಾಡ್ತಾಯಿದ್ದೀನಿ ನೋಡಿ. ಮುದ್ದೆ ತಿರುಗ್ತಾ ಇದ್ದೀನಿ, ಒಲೆ ಉರಿತಾ ಇರಬೇಕು ಚೆನ್ನಾಗಿ. ಸ್ಟವ್ ಉರಿತಾ ಇದ್ದಾಗ ಇದನ್ನು ತಿರುಗಬೇಕು. ಆವಾಗ ಕೊಟ್ಟರೆನೂ ಬೆಂದಿರುತ್ತಾ ಮತ್ತು ಮುದ್ದೆನೂ ಬೆಂದ್ಬಿಡುತ್ತೆ ಚೆನ್ನಾಗಿ. ಚೆನ್ನಾಗಿ ಮುದ್ದೆ ಬೇಯಿಸ್ಬಿಟ್ಟು ನೋಡಿ, ಕೈಗೆ ಒಂಚೂರು ಅಂಟಲ್ಲ ಅದು. ಎಷ್ಟು ಚೆನ್ನಾಗಿದೆ ನೋಡಿ, ಹೆಂಗೆ ತಳ ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಚೆನ್ನಾಗಿ ಬೆಂದಿದೆ ಮುದ್ದೆ, ಒಂಚೂರು ಗಂಟಿಲ್ಲ, ಅಷ್ಟು ಚೆನ್ನಾಗಿದೆ. ಅನ್ನದ ಗಂಜಿಲಿ ಮಾಡಿರೋದ್ರಿಂದ ನೋಡಿ ಅನ್ನ ಅನ್ನ ಐತೆ, ಒಂಚೂರು ಚೂರು ಅನ್ನ ಐತೆ ಅದ್ರೊಳಗೆ, ಅದು ಗಂಟಲ್ಲ ಅನ್ನ, ಅದು ಅನ್ನದ ಗಂಜಿಲಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ.
ನೋಡಿ, ಚೆನ್ನಾಗಿ ಬೆಂದಿದ್ದನ್ನು ಈಗ ತಿರುವಾಯಿತು. ತಿರುವಾಗಿದ್ದನ್ನು ನಾನು ಮುಚ್ಚಿಟ್ಟೆ, ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ಟು ಹಳ್ಳಲ್ಲಿ ಚೆನ್ನಾಗಿ ಅರಳಬೇಕದು ಅಂತೇಳ್ಬಿಟ್ಟು ಹಂಗೆ ಮುಚ್ಚಿಟ್ಟಿದ್ದೆ. ಈಗ ಚೆನ್ನಾಗಿ ಅದನ್ನು ಮುದ್ದೆ ಕೋಲಿನಲ್ಲಿ ಚೆನ್ನಾಗಿ ಮಸ್ತು ಅದನ್ನು ಮುದ್ದೆ ಮಾಡ್ತಾಯಿದ್ದೀನಿ ನೋಡಿ. ಬೇರೆ ತಟ್ಟೆ ತೊಗೊಂಡು ಮುದ್ದೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮುದ್ದೆ ಮಾಡೋಕ್ಕೆ ಚೆನ್ನಾಗಿ ಬಂದಿದೆ. ಹಿಟ್ಟು ಸ್ವಲ್ಪನೂ ಅಂಟಲ್ಲ, ಅಷ್ಟು ಚೆನ್ನಾಗಿ ಮುದ್ದೆ ಆಗಿದೆ ನೋಡಿ. ಎರಡು ಮುದ್ದೆ ಮಾಡಿದ್ವಿ, ನನ್ನ ಮಗನಿಗೊಂದು ನನಗೊಂದು ಅಂತ ಎರಡೇ ಮುದ್ದೆ ಮಾಡ್ಕೊಂಡಿರೋದು, ಜಾಸ್ತಿ ಮಾಡಲ್ಲ. ಸ್ವಲ್ಪನೂ ಬಿಡ್ದಂಗೆ ಮುದ್ದೆಗೆ ತಳನೂ ಹಿಡ್ದಿಲ್ಲ, ಅಷ್ಟು ಚೆನ್ನಾಗಿ ಮುದ್ದೆ ಆಗೈತೆ. ಅವರೆಕಾಳು, ಅನ್ನ, ಮುದ್ದೆ. ಇದೇ ಉಪ್ಪೆಸರು ಅಂದರೆ ತುಂಬ ಚೆನ್ನಾಗಿತ್ತು. ಉಪ್ಪೆಸರು, ಮುದ್ದೆ, ಅನ್ನ ಹಿಂಗೆ ಮಾಡೋದು. ನೀವು ಒಂದ್ಸರಿ ಊಟ ಮಾಡಿ ಈ ರೀತಿ ಇದೇ ರೀತಿ ಮಾಡಿ, ಚೆನ್ನಾಗಿರುತ್ತೆ. ಅದಕ್ಕೆ ಕಾಯಿ ಹಾಕೋಂಗಿಲ್ಲ, ಏನಿಲ್ಲ, ಒಗ್ಗರಣೆ ಹಾಕೋಂಗಿಲ್ಲ, ಹಾಗೇ ತಿನ್ನೋದು, ಕುಡಿಯೋದು, ತಿನ್ನೋದು, ಊಟ ಮಾಡೋದು ತುಂಬ ರುಚಿ ಇರ್ತದೆ. ನಮಗೆ ಭಾಳ ಇಷ್ಟ ಇದು ಉಪ್ಪೆಸರು. ಹಸಿ ಕಾಳಿನ ದಿನದಲ್ಲಿ ಅವರೆಕಾಳು, ತೊಗರಿಕಾಳು, ಹಸಿ ತೊಗರಿಕಾಳು ಎಲ್ಲದರಲ್ಲೂ ಮಾಡ್ಬೋದು, ತಡ್ನಿಕಾಳಲ್ಲೂ ಮಾಡಬಹುದು. ಚೆನ್ನಾಗಿತ್ತು. ಧನ್ಯವಾದಗಳು ಎಲ್ರಿಗೂ. ನನ್ನ ಚಾನಲು ಎಂಡಿಂಗ್ವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರೂ ನೋಡ್ತಾ ಇಲ್ಲ, ನನ್ನ ಚಾನಲ್ನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಚಟ್ನಿ ಇದೆ, ಚಟ್ನಿಯಲ್ಲಿ ಚಟ್ನಿನೂ ಹಾಕ್ಕೊಂಡಿದ್ದೆ. ಅವರೆಕಾಳು, ಮುದ್ದೆ, ಚಟ್ನಿ, ಅನ್ನ ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ಇದು ಯಾತಕ್ಕೆ ಕಲಿಸ್ತಾಯಿದ್ದೀನಿ ನೋಡಿ, ಅನ್ನ ಹಾಕ್ತಾಯಿದ್ದೀನಿ. ಅನ್ನದೊಳಗೆ ಮಜ್ಜಿಗೆ ಹಾಲು ಹಾಕ್ತಾಯಿದ್ದೀನಿ. ಹಾಲು ಇದು ಹಾಲು ಹಾಕಿ ಚೆನ್ನಾಗಿ ಕಿವುಚ್ತಾಯಿದ್ದೀನಿ. ಇದು ಯಾವುದಕ್ಕೆ ಅಂತ ನೋಡಿ ಯಾತಕ್ಕೆ ಹಾಕ್ತಾಯಿದ್ದೀನಿ. ಹಾಲು ಅನ್ನ ಕಿವುಚಿಬಿಟ್ಟು ಚೆನ್ನಾಗಿ ನೋಡಿ, ನಮ್ಮ ಬಿಲ್ಲಿ ಇದೆ ನೋಡಿ, ನಮ್ಮ ಬಿಲ್ಲಿ ಬೆಕ್ಕು. ಅದಕ್ಕೆ ಒಂದು ಚಿಪ್ಪು, ತೆಂಗಿನ ಚಿಪ್ಪಿನಲ್ಲಿ ಅನ್ನ ಹಾಲು ಹಾಕಿದೆ, ತಿಂತಾಯಿತ್ತು. ಹಿಂದೆ ಮುಂದೆ ಓಡಾಡ್ತಾಯಿತ್ತು, ನನ್ನ ಹಿಂದ್ಗಡೆನೇ ಓಡಾಡ್ತಾಯಿತ್ತು. ಮರಿ ಹಾಕಿತ್ತು, 5 ಮರಿ ಹಾಕಿತ್ತು. 5 ಮರಿನಲ್ಲಿ ಏನು ಮಾಡ್ತೋ ಏನೋ, ಒಂದೇ ಒಂದು ಮರಿ ಇದೆ. ಅದು ಮರಿ ಮೇಲ್ಗಡೆ ಇದೆ, ಕೆಳಗಡೆ ಕರ್ಕೊಂಬಂದಿಲ್ಲ. ಹಂಗಾಗಿ ನಾವು ಅದನ್ನ ಏನು ಮುಟ್ಟೋಕ್ಕೆ ಹೋಗಿಲ್ಲ. ಮನೆ ಮೇಲಿದೆ, ನಮ್ಮನೆ ಅಟ್ಟದ ಮೇಲೆ ಮರಿ ಹಾಕ್ಬಿಟ್ಟು ಮೇಲ್ಗಡೆ ಮನೆ ಮೇಲೆ ತಗೊಂಡೋಗಿ ತಗೊಂಡೋಗಿ ಬಿಟ್ಕೊಳ್ಳುತ್ತೆ. ನಾವು ಏನು ಮುಟ್ಟಕ್ಕೆ ಹೋಗಿಲ್ಲ. ಚೆನ್ನಾಗಿ ಅದಕ್ಕೆ ಅನ್ನ ಹಾಕಿದೆ, ತಿಂತಾಯಿತ್ತು. ವಿಡಿಯೋ ಹಿಡಿತಾ ಇದ್ದೆ.
ನನ್ನ ಚಾನಲ್ ಎಂಡಿಂಗ್ವರೆಗೂ ನೋಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು. ಇದು Siri 2019 vlogsಇಂದ ಮಾತಾಡ್ತಿರೋದು. ನನ್ನ ಚಾನಲ್ ಎಂಡಿಂಗ್ವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮಗೆ ಬೇಕಾದವ್ರಿಗೆ. ಧನ್ಯವಾದಗಳು ನನ್ನ ವೀಕ್ಷಕರಿಗೆಲ್ಲ.